ಜನವರಿ 14 ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಮೈಸೂರು ಸಿಟಿ ಆರ್ಟಿಒ ಬಳಿ ಇರುವ ಹಾರ್ಡ್ವಿಕ್ ಶಾಲೆಯಲ್ಲಿ ಚುನಾವಣೆ ನಡೆಯುತ್ತದೆ. ಈ ಚುನಾವಣೆಯಲ್ಲಿ ಮಹಿಳಾ ಬ್ಯಾಂಕಿನ ಅರ್ಹ ಮತದಾರರು ಸ್ಪರ್ಧಿಸುವ ಅವಕಾಶವಿರುತ್ತದೆ ಎಂದು ಸಂಸ್ಥಾಪಕ ಅಧ್ಯಕ್ಷೆ ಡಾಕ್ಟರ್ ಎಂವಿ ಬೃಹದಂಬ ತಿಳಿಸಿದರು. ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮತದಾರರ ಪಟ್ಟಿಯಲ್ಲಿರುವ 41 ಜನ ಸ್ಪರ್ಧಿಗಳು ಸ್ಪರ್ಧೆ ಮಾಡಿರುತ್ತಾರೆ. ನಮ್ಮ ಗುಂಪಿನಲ್ಲಿ ಸ್ಪರ್ಧಿಸಿರುವ ಎಲ್ಲ ಅಭ್ಯರ್ಥಿಗಳು ಬ್ಯಾಂಕಿನ ಬಗ್ಗೆ ತಿಳುವಳಿಕೆ ಉಳ್ಳವರಾಗಿರುತ್ತಾರೆ ಮತ್ತು ಉತ್ತಮ ವಿದ್ಯಾರ್ಹತೆ ಹೊಂದಿದವರಾಗಿರುತ್ತಾರೆ. ಇದೇ ತಿಂಗಳು 14ರ ಭಾನುವಾರದಂದು ನಡೆಯುವ ಚುನಾವಣೆಯಲ್ಲಿ ಬ್ಯಾಂಕಿನ ಬಗ್ಗೆ ಸಾಕಷ್ಟು ಜ್ಞಾನ ಇರುವ, ಬ್ಯಾಂಕಿನ ಅಭಿವೃದ್ಧಿಯ ಬಗ್ಗೆ ವಿಶೇಷ ಕಾಳಜಿ ಇರುವ ನಮ್ಮ ಗುಂಪನ್ನ ಗೆಲ್ಲಿಸಬೇಕೆಂದು ಪತ್ರಿಕಾ ಬಂಧುಗಳಾದ ತಮ್ಮ ಮೂಲಕ ನಮ್ಮ ಗುಂಪಿನ ಪರವಾಗಿ ನಿಮ್ಮಲ್ಲಿ ಮನವಿ ಮಾಡುತ್ತೇವೆ. ಸುದ್ದಿಗೋಷ್ಠಿಯಲ್ಲಿ ಮೀನಾ ತೂಗುದೀಪ ಶ್ರೀನಿವಾಸ್, ಪ್ರೇಮಕುಮಾರಿ, ಸುಷ್ಮಿತಾ, ಡಾಕ್ಟರ್ ಮಲ್ಲಿಕಾ ಎನ್ ಸೇರಿದಂತೆ ಎಲ್ಲಾ ಸ್ಪರ್ಧಿಗಳು ಉಪಸ್ಥಿತರಿದ್ದರು.
ಜನವರಿ 14ರಂದು ಹಾರ್ಡ್ವಿಕ್ ಹೈಸ್ಕೂಲಿನಲ್ಲಿ ನಮ್ಮ ಸಂಸ್ಥೆಯ ಮೈಸೂರು ಜಿಲ್ಲಾ ಮಹಿಳಾ ಸಹಕಾರ ಬ್ಯಾಂಕಿನ ಚುನಾವಣಾ ಕಾರ್ಯಕ್ರಮ ಇವತ್ತು ಜರುಗಿದ್ದು, ಅದರ ಬಗ್ಗೆ ಪ್ರಚಾರಕ್ಕೆ ಬೇಕಾಗಿರ್ತಕ್ಕಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಳುವಾಗ ನಿಮ್ಮ ಸಲಹೆ, ಸಹಕಾರ ಹಾಗೂ ಎಲ್ಲ ನೆರವು ದೊರಕಬೇಕು ಅಂತಕ್ಕಂತಹ ಒಂದೇ ಉದ್ದೇಶದಿಂದ ನಾವು ಇಲ್ಲಿ ಬಂದು ನೆರೆದಿದ್ದೇವೆ. ನಿಮ್ಮಗಳಲ್ಲಿ ಕೇಳ್ಕೊಳ್ತಕ್ಕಂಥ ವಿಷಯ ಅಥವಾ ನಿಮಗೆ ತಿಳಿಸ್ತಕ್ಕಂತಹ ವಿಷಯ ಅಂತ ಹೇಳಿದ್ರೆ, ಈ ಬ್ಯಾಂಕನ್ನು ಸ್ಥಾಪನೆ ಮಾಡುವುದಕ್ಕೆ ಮೂಲಭೂತವಾಗಿ ರಿಸರ್ವ್ ಬ್ಯಾಂಕಿನ ಒಂದು ನಿರ್ಧಾರ ಕಾರಣ. ಬಹಳ ಹಿಂದೆ 1900 ದಶಕದ 1980ರ ದಶಕದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಒಂದು ಮಹಿಳಾ ಸಹಕಾರ ಬ್ಯಾಂಕನ್ನು ತೆಗಿಬೇಕು ಅಂತಕ್ಕಂಥ ಆಲೋಚನೆ ಬಂದಾಗ ಎಲ್ಲ ಜಿಲ್ಲೆಗಳ ಯಾರು ಹೆಚ್ಚು ಆಸಕ್ತರಾಗಿದ್ದಾರೆ ಈ ವಿಷಯದಲ್ಲಿ, ಸಹಕಾರ ಕ್ಷೇತ್ರದಲ್ಲಿ ಯಾರು ಆಸಕ್ತರಾಗಿದ್ದಾರೆ, ಅವರು ಮೈಸೂರಿನ ಹಲವಾರು ಬಳಗಗಳ ಅಧ್ಯಕ್ಷರಾಗಿ ಮೈಸೂರು ಜಿಲ್ಲಾ ಮಹಿಳಾ ಸಹಕಾರ ಬ್ಯಾಂಕಿನ ಹಲವಾರು ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಅಧ್ಯಕ್ಷರಾಗಿ ಈಗ ನಮ್ಮ ಜೊತೆಯಲ್ಲಿಯೇ ಇರ್ತಕ್ಕಂಥವರು.
Okay madam.
Loss ಅಂತ ಆಗಿಲ್ಲ ಸರ್. ಬನ್ನಿ. ಮಕ್ಕಳೇ. ಹೇಳಿದ್ರು. ಕೋಮಲ, ಅಶ್ವಿನಿ, ಪ್ರೊಫೆಸರ್, ಪ್ರಿನ್ಸಿಪಾಲ್ ಪ್ರೇಮಕುಮಾರಿ ಅವರು ಇಲ್ಲಿ ಬಂದಿಲ್ಲ.
ಒಂಚೂರು ನಿಂತ್ಕೊಳ್ಳಿ. ಆಶಾ ಸ್ವಾಮಿ ಅವ್ರು ಬಂದಿಲ್ಲ.
ನಿಮಗೆ ಎಲ್ಲರಿಗೂ ಕೂಡ ಆಶಾಸ್ವಾಮಿಯವರು, ಆಕೆ ಕೂಡ ಪತ್ರಕರ್ತರು.
ಎಲೆಕ್ಷನ್ ನಡೀತಾ ಇದೆ.
ಮೇಡಮ್.
ಮೊಮ್ಮಗಳು, ನಮ್ಮ ಚಿಕ್ಕಬೈಗೌಡರ ಮೊಮ್ಮಗಳು, ನಮ್ಮ ಮೈಸೂರು ಜಿಲ್ಲಾ ಮಹಿಳಾ ಸಹಕಾರ ನಾವು ಇದ್ದೇವೆ. ನಮ್ಮ ಸಂಸ್ಥೆಯಲ್ಲೇ ಇರ್ತಕ್ಕಂಥ, ಅಂದ್ರೆ ಮೈಸೂರು ಜಿಲ್ಲಾ ಮಹಿಳಾ ಸಹಕಾರ ಬ್ಯಾಂಕಿನಲ್ಲಿಯೇ ನಿರ್ದೇಶಕರುಗಳಾಗಿ ಕೆಲಸ ಮಾಡ್ತೀವಿ.